ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ baanupriya. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರಾಗಿದ್ದೀನಿ. ಇವತ್ತು ಕೆಲವೊಂದಿಟ್ಟು ನನಗೆ ಗೊತ್ತಿರುವಂಥ ಕಿಚನ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಕತ್ತಿದ್ರೆ ಗೊತ್ತೈತ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ, ನನಗೂ ಯೂಸ್ ಆಗ್ತೈತಿ. ನೀವು ಒಂದೊಂದು ಸಬ್ಸ್ಕ್ರೈಬ ನಮ್ಗೆ ಭಾಳ ಇಂಪಾರ್ಟೆಂಟ್ ಇರ್ತಾವೆ. ಇವಾಗ ಡೈರೆಕ್ಟಾಗಿ ಕಿಚನ್ ಟಿಪ್ಸನ್ನು ಯಾವ್ಯಾವ ಶೇರ್ ಮಾಡಿ ಅನ್ನೋದ ನೋಡ್ಕೊಂಬರೋನು ಬರ್ರಿ. ಫಸ್ಟ್ ಕಿಚನ್ ಟಿಪ್ಸ್ ಬಂದುಬಿಟ್ಟು ನೋಡಿರಿ, ಈ ರೀತಿ ರಬ್ಬಲ್ ಸಿಗ್ತಾವಲ್ರಿ ನೋಡ್ರಿ. ಈಗ ಸೂಪರ್ ಮಾರ್ಕೆಟ್ ಒಳಗೆಲ್ಲ ಸಿಗ್ತಾವೆ, ಒಂದು 5-10 ರೂಪಾಯಿ ಅಷ್ಟೇ ಬೀರ್ತೈತಿ. ಇಷ್ಟು ರಬ್ಬರ್ ಸಿಗ್ತಾವ್ರಿ. ಈ ರಬ್ಬರ್ದಿಂದ ಏನೇನು ಮಾಡ್ಬೇಕು ಅನ್ನೋದ ಹೇಳ್ತೀನಿ ನೋಡ್ರಿ. ನೋಡ್ರಿ, ಈ ರೀತಿ ಕವರ್ ಆಗಿರ್ಬೋದು, ಇದಾತಲ್ಲ ಯಾವುದೋ ಕವರ್ ಆಗಿರೋದ್ರೂ ಈ ರೀತಿ ರೌಂಡ್ ಇರ್ತೈತಲ್ಲ, ಇದನ್ನ ಹಿಂಗೆ ಇಟ್ರೆ ಏನಾಗ್ತೈತಿ, ಅದು ಓಪನ್ ಆಗಿ ನೀಟಾಗಿ ಕೊಂಡ್ರಂಗಿಲ್ರಿ. ಅದಕ್ಕೆ ಈ ರೀತಿ ರಬ್ಬರ್ ಹಾಕಿರ ನೋಡ್ರಿ ಯಾವ ರೀತಿ ಕೂತೈತಲ್ಲ, ಇಷ್ಟ ಸಿಂಪಲ್ ಐತಿ. ಇನ್ನೊಂದು ನೇಲ್ ಪಾಲಿಶ್, ಇದನ್ನ ಅಂದ್ರೆ ಲಾಲಿ ಅಂತೀವಲ್ರಿ, ಇದು ಗಟ್ಟಿ ಆಗ್ಬಾರ್ದು ಅಂತ ಹೇಳಿ ಫ್ರಿಜ್ನ್ಯಾಗ ಇಟ್ಬಿಟ್ಟಿರ್ತೀವಿ ರೀ. ಆಗವಾಗ ಇದು ಓಪನ್ ಅದು ಟೋಪನ್ ಏನು ಇರ್ತೈತಲ್ಲ ಮ್ಯಾಲಿಂದ, ಅದು ಫುಲ್ ಟೈಟ್ ಆಗಿಬಿಟ್ಟಿರ್ತೈತಿ. ಅವಾಗ ಸಿಂಪಲ್ ಆಗಿ ರಬ್ಬರನ್ನು ಈ ರೀತಿ ಎರಡು ರೌಂಡಾಗಿ ಹಾಕಿಬಿಡ್ಬೇಕ್ರಿ. ಹಾಕಿ ಈ ರೀತಿ ತಿರುಗಿಸೋದ್ರಿಂದ ಈಸಿಯಾಗಿ ಅದು ಓಪನ್ ಆಗ್ತೈತ್ರಿ. ಬೇಕಾದ್ರೆ ಟ್ರೈ ಮಾಡಿ ನೋಡ್ರಿ. ಇವಾಗ ನೋಡ್ರಿ, ಜಾರ್ ಈ ರೀತಿ ಗ್ಲಾಸ್ ಜಾರ್ ತೊಗೊಂಡಿರ್ತೀವಿ, ಇಷ್ಟಪಟ್ಟು ತೊಗೊಂಡಿರ್ತೀವಿ, ಅಥವಾ ಏನೋ ಜ್ಯೂಸ್ ಕುಡಿಯಾಕೆ ತೊಗೊಂಡಿರ್ತೀವಿ ರೀ. ಅದು ಹೋಲ್ ಆಗಿಬಿಟ್ಟಿರ್ತೈತಿ. ಹಾಗಾಗಿ ಅದನ್ನು ವೇಸ್ಟ್ ಮಾಡಿ ಇಡೋದು ಏನೈತಿ, ಸಿಂಪಲ್ಲಾಗಿ ಈ ರೀತಿ ಚಮಚಗಳನ್ನು ಹಾಕಿ ಇಟ್ಕೊಂಡ್ಬಿಟ್ಟಿರ್ತೀವಿ ರೀ. ಈ ರೀತಿ ಎಲ್ಲ ಗೊಳೆ ಮಾಡಿ ಚಮಚೆ ಒಂದ್ರಾಗ ಹಿಂಗೆ ಹಾಕಿಟ್ರೆ ಅದು ನಮ್ಗೆ ಒಂದು ಅದೊಂದು ಇದು ಅದ್ಲ ಬದ್ಲಿ ಆಗಿಬಿಡ್ತಾವಲ್ಲ. ಸಿಂಪಲ್ಲಾಗಿ ರಬ್ಬರ್ನ ತೊಗೊಂಡ ನೋಡ್ರಿ, ಈ ರೀತಿ ಮ್ಯಾಲಿಂದ ಹಿಂಗೆ ಮ್ಯಾಲೆ ಹಿಡಿದು ಕೆಳಗೆ ಆ ರೀತಿ ಇಡಬೇಕು. ಇದೇ ಸೇಮ ಇನ್ನೊಂದು ರಬ್ಬರನ್ನು ಇದ್ರ ಉಲ್ಟಾ, ಅಂದರೆ ಇದ್ರ ಅಪೋಸಿಟ್ ನೋಡ್ರಿ, ಈ ಸೈಡನ್ನು ಹಾಕೊಂಬಿಡ್ರಿ. ಇವಾಗ 4 ಸೈಡ್ ಆಗಿಬಿಡ್ತೈತಲ್ಲ, ಸಿಂಪಲ್ಲಾಗಿ ಈ ರೀತಿ 4 ಸೈಡ್ ಆದ್ರೆ ಇದೇನು ಯಾವುದೇ ಕಾರಣಕ್ಕೂ ಉಚ್ಚಂಗಿಲ್ಲ ನೋಡ್ರಿ, ಟೈಟಾಗಿ ಕುಂತು ಬಿಡ್ತೈತಿ. ಇವಾಗ ಅವೇನು ಚಮಚ ಇರ್ತಾವಲ್ಲ, ನಮಗೆ ಯಾವ್ಯಾವ ಬೇರೆ ಬೇರೆ ಚಮಚ ಇರ್ತಾವೆ ನೋಡ್ರಿ, ಅವು 4 ಹೋಲೊಳಗೆ ಬೇರೆ ಬೇರೆ ಚಮಚನ ಇಟ್ಕೊಂಡ್ಬಿಟ್ಟಿವಂದ್ರೆ ತೊಗೊಳಕ್ಕೆ ನಮಗೂ ಈಸಿ ಆಗ್ತೈತಿ, ಮತ್ತು ಎಲ್ಲನೂ ಮಿಕ್ಸ್ ಹಾಕಂಗಿಲ್ರಿ. ನೋಡ್ರಿ, ಇವಾಗ ಈ ರೀತಿ ಸ್ಪೂನ್ ತೊಗೋಬೇಕ್ರಿ. ಅಂದ್ರೆ ನಾನು ಮ್ಯಾಗಿ ತಿನ್ನೋ ಸ್ಪೂನ್ ಇರ್ತಾವಲ್ಲ, ಅವನ 2 ಸ್ಪೂನ್ ತೊಗೋರಿ. ನನ್ನ ಕಡೆ ಒಂದೇ ಇತ್ತು, ಇನ್ನೂ ಸಿಗವಲ್ಲಾಗಿದ್ದು, ಹಾಗಾಗಿ ಒಂದು ಆ ರೀತಿ ಬೇರೆ ಸ್ಪೂನ್ ತೊಗೊಂಡೀನಿ, ಒಂದು ಈ ಸ್ಪೂನ್ ತೊಗೊಂಡಿ. ನೀವು ಮ್ಯಾಗಿ ತಿನ್ನೋ ಸ್ಪೂನ್ ಏನಿರ್ತಾವಲ್ರಿ, ಆ ಸ್ಪೂನಿಗೆ ಈ ರೀತಿ ರಬ್ಬರ್ನ ಹಾಕೊಬೇಕ್ರಿ. ನೋಡ್ತಿರ್ಬೋದು, ನಾನು ರಬ್ಬರ್ನ ಹಿಂಗೆ ರೌಂಡಾಗಿ ಹಾಕತ್ತಿಲ್ಲ, ಆ ಸ್ಪೂನ್ ಒಳಗೆ ಏನು ಗ್ಯಾಪ್ ಇಟ್ಟೈತಲ್ಲ, ಆ ಗ್ಯಾಪ್ ಒಳಗೆ ಹಾಕಿ ಹಾಕಿ ರಬ್ಬರ್ನ ಪ್ಯಾಕ್ ಮಾಡತ್ತೀನಿ. ಹಿಂಗೆ ನೋಡ್ರಿ, 2 ರಬ್ಬರನ್ನು ಹಾಕ್ಕೊಂಬಿಡ್ರಿ. 2 ರಬ್ಬರನ್ನ ಹಾಕ್ಕೊಂಡ ಈಗ ಹಪ್ಪಳ ಅದು ಸುಡ್ತೀವಲ್ರಿ ಒಲಿ ಮೇಲೆ, ಈಸಿಯಾಗಿ ಅದು ದೊಡ್ಡದ ತೊಗೊಂಡ ಸುಡೋದು ಏನೈತಿ, ಇದು ಇದೇ ರೀತಿ ದೊಡ್ಡದ ಚಿಮಟ ಇರ್ತೈತಲ್ರಿ. ಅದಕ್ಕಿಂತ ಸಿಂಪಲಾಗಿ ಅದು ಇರಲಿಲ್ಲ ಅಂದ್ರೂ ಈ ರೀತಿ ಚಿಮಟಿಗೆ ಚಿಮಟ ಅಂತಾರೆ ನಮ್ಮ ಕಡೆ, ಈ ರೀತಿ ಮಾಡ್ರೆ ಆರಾಮಾಗಿ ಹಪ್ಪಳನ ಒಲಿ ಮೇಲಿಂದ ಹುರ್ಕೋಬೋದು, ಅಂದ್ರೆ ಫ್ರೈ ಮಾಡ್ಕೋಬೋದು. ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇವಾಗ ಪ್ಯಾಂಟ್ ಜಿಪ್, ಈ ರೀತಿ ಜಿಪ್ಪನ್ನು ಮ್ಯಾಲೆ ಓಪನ್ ಮ್ಯಾಲೆ ಕ್ಲೋಸ್ ಮಾಡಿದಾಗ ಅವು ಮತ್ತೆ ಕೆಳಗನ ಇಳಿದಿರ್ತೈತ್ರಿ. ಅವಾಗ ಸಿಂಪಲ್ಲಾಗಿ ನೋಡ್ರಿ, ಒಂದು ರಬ್ಬಲ್ ತಗೋರಿ. ಆ ರಬ್ಬರ್ಗೆ ಅದೇನು ಜಿಪ್ಪ ಇರ್ತೈತಲ್ಲ, ಆ ಜಿಪ್ ಮ್ಯಾಲ ಒಂದು ಹೋಲ್ ಇರ್ತೈತಿ, ಆ ಹೋಲ್ ಒಳಗೆ ಅದನ್ನು ಪೋಣಿಸಿ ನೋಡ್ರಿ, ಅಚ್ಚಿಕೊಂದು ಇಚ್ಚಿಕೊಂದು ಏನು ರಬ್ಬರ್ ಬಂದಿರ್ತೈತಲ್ಲ, ಆ ರಬ್ಬರ್ನ ಎರಡೂ ಈ ರೀತಿ ಓಪನ್ ಮಾಡಿ ಅದನ್ನೇನೈತಿ ಡೈರೆಕ್ಟಾಗಿ ಹುಕ್ ಏನೈತಿ ಮ್ಯಾಲೆ ಜಗ್ಗಿದ ಮೇಲೆ ಈ ರೀತಿ ಹುಕ್ ಇರ್ತೈತೆ ಅಲ್ರಿ, ಹುಕ್ ಆಗಿರ್ಬೋದು ಗುಂಡಿ ಆಗಿರ್ಬೋದು, ಅದಕ್ಕನ ಹಾಕಿ ಈ ರೀತಿ ಕವರ್ ಮಾಡ್ರೆ ನೋಡ್ರಿ ಸಿಂಪಲ್ ಆಗೈತಿ. ಎಷ್ಟು ಸಿಂಪಲಾಗಿ ಕಾಣಿಸ್ತೈತಿ ಮತ್ತು ಯಾವುದೇ ಕಾರಣಕ್ಕೂ ಕೆಳಗೆ ಇಳಿಯಂಗಿಲ್ಲ ಮತ್ತು ರಬ್ಬರ್ ಹಾಕಿದ್ದೂ ಕಾಣಿಸಂಗಿಲ್ಲ ರೀ. ಇವಾಗ ನೋಡ್ರಿ, ಯಾವ್ದಾರ ಒಂದು ನಾವು ಹಿಟ್ಟು ತೊಗೋತಿರ್ತೀವಿ ಅಂದ್ರೆ ಆ ಹಿಟ್ಟಿಗೆ ನಮ್ಗೆ ಕರೆಕ್ಟ್ ಮೆಜರ್ಮೆಂಟಾಗಿ ಗೊತ್ತಾಗ್ತಿರಂಗಿಲ್ಲ ರೀ. ಅವಾಗ ಸಿಂಪಲಾಗಿ ಈ ರೀತಿ ರಬ್ಬರ್ನ ಅಡ್ಡ ಹಾಕಿಬಿಡ್ರಿ. ಹಾಕಿ ಚಮಚಲ ಏನು ತೊಗೋತೀವಲ್ರಿ, ಅವಾಗ ಒಂದು ಸ್ವಲ್ಪ ಇದರಿಂದ ಈ ರೀತಿ ಸರ್ಸಿದ್ರಿ ಅಂದ್ರೆ ಕರೆಕ್ಟ್ ಮೆಜರ್ಮೆಂಟ ಸಿಗ್ತೈತ್ರಿ. ನೋಡ್ರಿ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಇದ ತೊಗೋಬೇಕತ್ತೇನಿಲ್ಲ, ಇದ ಬೌಲ್ ಒಳಗೆ ನಿಮ್ಮ ದೊಡ್ಡ ದೊಡ್ಡ ಡಬ್ಬಿ ಒಳಗದು ಹಾಕಿಟ್ಟಿರ್ತೀವ್ರಲ್ಲ, ಆ ಡಬ್ಬಿಗೂ ಈ ರಬ್ಬರ್ನ ಒಮ್ಮೆ ಈ ರೀತಿ ಹಾಕಿಟ್ಬಿಟ್ರಿ ಅಂದ್ರೆ ಪ್ರತಿ ಸಾರಿ ನಮಗೆ ಕಷ್ಟ ಆಗಂಗಿಲ್ಲ ಮೆಜರ್ಮೆಂಟ್ ಮಾಡಾಕ. ನೋಡ್ರಿ, ಒಂದು ಬೌಲ್ ತೊಗೊಂಡೀನಿ, ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ, ಮತ್ತೊಂದು ಸ್ವಲ್ಪ ಅಡ್ಗೆ ಸೋಡಾ, ಮತ್ತೊಂದು ಸ್ವಲ್ಪ ಶಾಂಪು. ನಿಮಗೆ ಯಾವ ಬೇಕಾದ್ರೂ ತೊಗೋಬೋದು. ನಾನು ಕ್ಲೀನ್ ಪ್ಲಸ್ ತೊಗೊಂಡೀನಿ. ಇದಕ್ಕೆ ಒಂದು ಅರ್ಧ ನಿಂಬೆಹಣ್ಣಿನ ರಸನ ಆ್ಯಡ್ ಮಾಡ್ಕೋಬೇಕ್ರಿ. ಇದನ್ನು ಆ್ಯಡ್ ಮಾಡ್ಕೊಂಡು ಕರೆಕ್ಟಂಗಿ ಮಿಕ್ಸ್ ಮಾಡ್ಕೋಬೇಕು. ಅರ್ಧ ನಿಂಬೆಹಣ್ಣಿನ ರಸ ಆದ್ರೆ ಸಾಕ್ರಿ. ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೊಂಡೈತ್ಲ. ಇವಾಗ ನಾವು ಮಿಕ್ಸರನ್ನು ಇದು ಎಲ್ಲ ಮಸಾಲೆ ರುಬ್ಬುವಾಗಲಿ ಅದು ಹಂಗೆ ಬಿದ್ದು ಬಿಟ್ಟಿರ್ತೈತಿ. ಅವಸರೊಳಗೆ ನಾವೇನು ಮಾಡ್ತೀವಿ, ಅದನ್ನು ಸ್ವಚ್ಛ ಮಾಡೋಕೆ ಹೋಗಂಗಿಲ್ಲ ರೀ. ಈ ರೀತಿ 15 ದಿನಕ್ಕೊಮ್ಮೆ ಸ್ವಚ್ಛ ಮಾಡ್ರೆ ಭಾಳ ಅಂದ್ರೆ ಭಾಳ ಕ್ಲೀನ್ ಆಗ್ತೈತಿ. ನಾವೇನು ಇನ್ಕ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಲಿಕ್ವಿಡನ್ನು, ಅದನ್ನು ಮಿಕ್ಸರ್ ಒಳಗೆ ಈ ರೀತಿ ಚಮಚೆಯಿಂದನ ಹಾಕೊಂಡ್ಬಿಡ್ಬೇಕ್ರಿ. ಹಾಕೊಂಡ ಇದನ್ನು ಒಂದು 15 ಮಿನಿಟ್ವರೆಗೂ ಹಂಗೆ ಬಿಟ್ಬಿಡ್ರಿ. ಏನೂ ಅಂದ್ರೆ ತಿಕ್ಕಕ್ಕೆ ಹೋಗ್ಬೇಡ್ರಿ. ನಾನು ಒಂದು 15 ಮಿನಿಟ್ ಬಿಟ್ಟಿದ್ನಿ. ಈ ರೀತಿ ವೇಸ್ಟ್ ಬ್ರಷ್ ಇರ್ತೈತಲ್ಲ, ಟೂತ್ ಬ್ರಷ್ ಅಂದ್ರೆ ಹಲ್ಲು ತಿಕ್ಕು ಬ್ರಷನ್ನು, ಅದರಿಂದ ಇದನ್ನು ಕರೆಕ್ಟಾಗಿ ಈ ರೀತಿ ತಿಕ್ಕೊಂಬಿಡ್ಬೇಕ್ರಿ. ಸ್ಲೋ ಆಗಿ ತಿಕ್ಕೊಂಬಿಡ್ರಿ. ನಾವು 15 ಮಿನಿಟ್ ಬಿಡೋದ್ರಿಂದ ಅದೇನು ಕೊಳೆ ಇರ್ತೈತಲ್ಲ ಅದು ಆರಾಮಾಗಿ ತಾನನ್ನ ಬಿಟ್ಕೊಂಡ್ಬಿಡ್ತೈತಿ, ಅಂದ್ರೆ ನೆನೆದು ಬಿಟ್ಟಿರ್ತೈತಲ್ರಿ, ಈಸಿಯಾಗಿನೂ ಸ್ವಚ್ಛ ಆಗಿಬಿಡ್ತೈತಿ ರೀ. ಇದೇ ರೀತಿ ನಾವು ಈ ರೀತಿ ನಿಂಬೆಹಣ್ಣು ಏನು ಹಿಂಡಿ ಆ ಸಿಪ್ಪಿ ಇರ್ತೈತಲ್ಲ, ಆ ಸಿಪ್ಪಿ ವೇಸ್ಟ್ ಮಾಡೋದ ಬೇಕಾಗಿಲ್ಲ. ಅದ ಸಿಪ್ಪಿನ ಸ್ವಲ್ಪ ಲಿಕ್ವಿಡ್ ಒಳಗೆ ಎದ್ದಿ ಎದ್ದಿ ಈ ರೀತಿ ತಿಕ್ಕೊಂಬಿಡುನ್ರಿ. ನೋಡ್ರಿ, ವಯರ್ ಸುಖನ ಅಂದ್ರೆ ಅದ್ರ ವಯರ್ ಏನಿರ್ತೈತಲ್ಲ ಆ ವಯರನ್ನು ಇದರಿಂದನ ಕ್ಲೀನಾಗಿ ತಿಕ್ಕೊಂಬಿಡ್ಬೇಕು. ನೋಡ್ರಿ ಎಷ್ಟು ನೀಟಾಗಿ ಕಾಣಿಸತೈತಲ್ರಿ. ಇವಾಗ ಒಂದು ಹಸಿದ ಟವಲ್ ತೊಗೋರಿ. ಹಸಿ ಟವಲನ್ನು ಹಸಿ ಮಾಡ್ಕೊಂಡ ಈ ರೀತಿ ಸ್ವಚ್ಛಂಗಿ ಒರೆಸ್ಕೊಂಬಿಟ್ರೆ ಮುಗೀತು. ಎಷ್ಟು ಫಳ ಫಳ ಹೊಳಿತೈತಲ್ರಿ. ಇದನ್ನು 15 ದಿನಕ್ಕೆ ಒಮ್ಮೆ ಮಾಡಿರಿ, ನಿಮ್ಮ ಮಿಕ್ಸರ ಭಾಳ ಅಂದ್ರೆ ಭಾಳ ಕ್ಲೀನಾಗಿ ಇರ್ತೈತಿ. ನೋಡ್ತಿರ್ಬೋದು, ಮೊದಲು ನೋಡಿದ್ದಕ್ಕೂ ಇವಾಗ ನೋಡಿದ್ದಕ್ಕೂ ವ್ಯತ್ಯಾಸ ಐತಲ್ರಿ. ನೋಡ್ರಿ, ನಾನು ಇದನ್ನು ತಿಕ್ಕಾಕಿದ್ನಿ, ಹಂಗೆ ನಿಮ್ಮ ಜೊತೆನೂ ಶೇರ್ ಮಾಡ್ರಾತೈತಿ ಹೇಳಿ ಶೇರ್ ಮಾಡತ್ತೇನು ರೀ. ಇವಾಗ ಕತ್ರಿನೂ ಈ ರೀತಿ ಎಲ್ಲನೂ ಕಟ್ ಮಾಡಿ ಮಾಡಿ ಹಸಿರಾಗಿ ಕೂತಿರ್ತೈತಲ್ರಿ. ಅದಕ್ಕೂ ಅದ ನಿಂಬೆ ಹಣ್ಣು ಏನೈತಲ್ಲ ಅದನ್ನು ಆ ಲಿಕ್ವಿಡ್ ಒಳಗೆ ಎದ್ದಿ ತಿಕ್ಕೊಂಬಿಡ್ಬೇಕ್ರಿ. ನೋಡ್ರಿ, ತೋರ್ಸಕತ್ತೀನಲ್ಲ, ಫುಲ್ ಒಂದು 15 ಮಿನಿಟ್ ಸ್ಲೋ ಆಗಿ ಭಾಳ ತನಕ ತಿಕ್ಬೇಕ್ರಿ. ಈ ರೀತಿ ಪಳ ಪಳನ ಹೊಳಿತೈತಿ, ಟ್ರೈ ಮಾಡಿರಿ. ಇವಾಗ ಲೈಟರನ್ನು ಈಗ ಭಾಳ ದಿನ ತನಕ ಹಂಗೆ ಬಿಟ್ಟು ಬಿಡ್ತೀವಿ. ಕೆಲವೊಬ್ರು ಏನು ಮಾಡ್ತಾರೋ, ಲೈಟರ್ ಈಗ ಹಳಿದಾತಂದ್ರೆ ಒಗೆದು ಬಿಡ್ತಾರೆ ರೀ, ಬೇರೆ ತೊಗೊಂಬರ್ತಾರೆ, ಅದ್ರ ತಿಕ್ಕ್ರೆ ಅದು ಆನ್ ಆಗ್ತೈತಿಲ್ಲ ಅಂತೇಳಿ. ಹಾಗೇನಿಲ್ಲ, ಆನ್ ಆಗ್ತೈತಿ. ಈ ರೀತಿ ನಿಂಬೆಹಣ್ಣಿನ ಇದನ್ನು ಅದೇನು ನಿಂಬೆಹಣ್ಣಿಂದ ರಸ ಏನಿರ್ತೈತಿಲ್ಲ ಅದನ್ನು ಲಿಕ್ವಿಡ್ ತೊಗೊಂಡ ಅದ ನಿಂಬೆಹಣ್ಣಿನ ಸಿಪ್ಪಿಯಿಂದ ತಿಕ್ಕೊಂಡ ಈ ರೀತಿ ಸ್ವಚ್ಛ ಹಿಂಗೆ ತೊಳೆದ್ರೆ ಆರಾಮಾಗಿ ಸ್ವಚ್ಛ ಆಗ್ತೈತಿ ರೀ. ಮತ್ತು ಅದೊಂದು 15 ಮಿನಿಟ್ ಬಿಸಿಲಿಗೆ ಬಿಟ್ಬಿಟ್ರೆ ಅಂದ್ರೆ ಅದೆಲ್ಲ ನೀರೆಲ್ಲ ಹೋಗ್ಬಿಡ್ತೈತಿ, ಏನು ಪ್ರಾಬ್ಲಮ್ ಆಗಲ್ಲ. ಲೈಟರ ಮೊದ್ಲು ಹೆಂಗೆ ಆನ್ ಆಗ್ತಿರ್ತೈತಿಲ್ಲ ಹಂಗೆ ಉರಿ ಹತ್ತಕ್ಕೆ ಹೆಲ್ಪ್ ಮಾಡ್ತೈತಿ ರೀ. ನೋಡಿರಿ ಇವಾಗ ಉಳ್ಳಾಗಡ್ಡಿ ಎಲ್ಲರಿಗೂ ಕಟ್ ಮಾಡೋದಂದ್ರೆ ದೊಡ್ಡ ಬಿರಿ. ಸಿಂಪಲ್ಲಾಗಿ ಈ ರೀತಿ ಮ್ಯಾಲಿನ ಸಿಪ್ಪೆ ಎಲ್ಲ ತಕ್ಕೊಂಡು ಈ ರೀತಿ ರೌಂಡಾಗಿ ಚಾಕುಲೆ ಕಟ್ ಮಾಡಿ ನೋಡಿರಿ, ಈ ರೀತಿ ಹಿಡಿದು ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ಆರಾಮಾಗಿ ಒಂದು ಉಳ್ಳಾಗಡ್ಡಿನ 1 ಮಿನಿಟ್ 1-2 ಸೆಕೆಂಡ್ ಒಳಗೆ 3 ಸೆಕೆಂಡ್ ಒಳಗೆ ಕಟ್ ಮಾಡಿಬಿಡ್ಬೋದು ರೀ. ಇದನ್ನು ಒಮ್ಮೆ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಐತಿ. ಹಂಗೆ ಕಣ್ಣ ನೀರು ಬರ್ತಾವೆ ಅನ್ನೋರಿಗೆ ಇದು ಸಿಂಪಲ್ ಐತಿ ನೋಡಿರಿ. ಈಸಿಯಾಗಿ ಬಡ ಬಡ ಕಟ್ ಮಾಡ್ಕೊಂಡ್ಬಿಡ್ಬೋದು ರೀ. ನೋಡಿರಿ ಇವಾಗ ನಾನು ಒಂದು ಸೌಂತಿಕಾಯಿ ತೊಗೊಂಡೀನಿ. ಸೌಂತಿಕಾಯಿ ಒಂದೇ ಲೆವೆಲ್ಗೆ ಕಟ್ ಮಾಡೋಕ್ಕಾಗಂಗಿಲ್ಲಲ್ಲ, ಅಂದ್ರೆ ಹೆರಪಿರಿ ಹೆರಪಿರಿ ಆಗಿಬಿಡ್ತೈತಿ ಅನ್ನೋರಿಗೆ ಈ ಟಿಪ್ಸ ನೋಡಿರಿ. ಇದು ಮ್ಯಾಗಿ ತಿನ್ನೋ ಸ್ಪೂನ್ ಇರ್ತೈತಿಲ್ಲ, ಅದನ್ನು ಸೌಂತಿಕಾಯಿಗೆ ಮ್ಯಾಲ ಚುಚ್ಚಿ ನೋಡಿರಿ ಈ ರೀತಿ ಸುಚ್ಕೊಂಡೆ ಇದನ್ನು ಈ ರೀತಿ ಕರೆಕ್ಟಾಗಿ ಕಟ್ ಮಾಡ್ರೆ ಒಂದೇ ಲೆವೆಲಾಗಿ ಸೌಂತಿಕಾಯಿ ಕಟ್ ಆಗ್ತಾವೆ ನೋಡಿರಿ. ಇವಾಗ ಬಾಟಲ್ದ ಟೋಪನ್ ಏನೈತೆ ಇವು ವೇಸ್ಟಾಗಿ ಬಿದ್ದಿರ್ತಾವಲ್ರಿ, ಅದನ್ನು ತಗೋರಿ. ಮತ್ತು ಚಾಕು ಈ ರೀತಿ ಮುರಿದಿರ್ತೈತಿ, ಅದರ ಚಾಕು ಚೂಪ್ ಇರ್ತೈತಿ ರೀ. ಅದನ್ನ ಏನು ಮಾಡಬೇಕು, ಸಿಂಪಲಾಗಿ ಕಾಸ್ಕೊಂಬಿಡ್ಬೇಕು ರೀ. ಒಲಿ ಮೇಲೆ ಕಾಸಿದ್ನಿ, ಕಾಸಿ ಆ ಬಾಟಲ್ ಏನು ಇರ್ತೈತಲ್ಲ ಆ ಬಾಟಲ್ ಹೋಲ್ ಮಾಡ್ಕೊಂಬಿಡ್ಬೇಕು ರೀ. ಈಚಿಗೆ ಸೈಡನ್ನು ನಾನು ಸೇಮ್ ಅದೇ ರೀತಿ ಮಾಡತ್ತಿದ್ನಿ. ಒಲಿ ಮೇಲೆ ಫುಲ್ ಕಾಸಿ ಆ ರೀತಿ ಅದನ್ನು ಹೋಲ್ ಮಾಡಿದ್ರೆ ಆಟೋಮೆಟಿಕ್ ಹೋಲ್ ಆಗ್ತೈತಿ ನೋಡಿ. ಎರಡು ಕರೆ ಈ ರೀತಿ ಆಗೈತಲ್ಲ, ಇಷ್ಟ ಐತಿ. ಇದನ್ನೊಂದು ಸ್ವಲ್ಪ ಒಂದು 15 ಮಿನಿಟ್ ಬಿಡ್ಬೇಕ್ರಿ, ಅಂದ್ರೆ ಫುಲ್ ಒಣಗಬೇಕು ಅದು. ಅಂದ್ರೆ ಫುಲ್ ಆರಿದ ಮೇಲೆ ಕರೆಕ್ಟಾಗಿ ಕೂತ್ ಬಿಡ್ತೈತಿ ರೀ, ಅದು ಅಲ್ಲಾಡಂಗಿಲ್ಲ ಅವಾಗ ನೋಡಿರಿ. ಈ ರೀತಿ ಮಾಡಿದ ಮೇಲೆ ಉಳ್ಳಾಗಡ್ಡೆ ಆಗಿರ್ಬೋದು, ಸೌತೆಕಾಯಿ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಯಾವ್ದು ಬೇಕಾದರೂ ಹೆರ್ಚ್ಕೊಂಡ್ಬಿಡ್ಬೋದು ರೀ. ಅಂದ್ರೆ ಹೆರ್ಚು ಮನಿ ಟೈಪ್ ಇದು ಹೆಲ್ಪ್ ಮಾಡ್ತೈತಿ. ಅಂದ್ರೆ ಚಾಕು ಚೂಪ್ ಇದ್ರೆ ಮಾತ್ರ ಇದು ಯೂಸ್ ಆಗ್ತೈತಿ ರೀ. ನಮ್ಮ ಮನ್ಯಾಗೂ ಚಾಕು ಚೂಪಿತ್ತು, ಆದ್ರೆ ಅದು ಮುರಿದಿತ್ತು, ಅದನ್ನು ನಾನು ಈ ರೀತಿನ ಯೂಸ್ ಮಾಡ್ಕೊಂಡೇನ್ರಿ. ನೋಡಿರಿ ಎಷ್ಟು ತಿಳುವಾಗಿ ಬಂದೈತಲ್ಲ. ಇವಾಗ ಲಾಸ್ಟ್ ಟಿಪ್ಸ್ ಏನಪ್ಪ ಅಂದ್ರೆ ನೋಡ್ರಿ, ಒಂದು ಬೌಲೊಳಗೆ ನೀರು ಹಾಕೋಬೇಕು. ನೀರು ಹಾಕೊಂಡ ನಾವು ಬಾಳಿಕೆ ತೊಗೊಂಬಂದು ಇಟ್ಕೊಂಡಿರ್ತೀವಲ್ರಿ, ಬಾಳಿಕೆ ಒಂದು 2 ದಿನದಾಗ ಕಪ್ಪಾಗಿಬಿಡ್ತೈತಿ. ಅಂದ್ರೆ ಈ ರೀತಿ ಬಾಳಿಕೆ ತುಂಬ ಏನಿರ್ತೈತಲ್ಲ ಅಂದ್ರೆ ತಳ, ಅದನ್ನು ನೀರೊಳಗೆ ಎದ್ದಿಟ್ರೆ ಯಾವುದೇ ಕಾರಣಕ್ಕೂ ಬಾಳಿಕೆ ಕಪ್ಪಾಗಂಗಿಲ್ಲ. ಈ ಟಿಪ್ಸ್ಗಳು ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತು ನಾಳೆ ಒಂದು ವಿಡಿಯೋ ಜೋಡಿ ಸಿಗ್ತೀನಿ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.